ಹಾಯ್ ಗಾಯ್ಸ್, ಬನ್ನಿ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ನೋಡೋಣ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮೊದಲು ಸುದೀಪ್ ಸರ್ ಎಂಟ್ರಿ ಆಗುತ್ತೆ, ನಂತರ ಎಲಿಮಿನೇಟ್ ಆಗಿರುವಂಥ ಮಂಜು ಮ್ಯಾಮ್ ಮತ್ತು ಅಶ್ವಿನಿ ಅವ್ರನ್ನ ತೋರಿಸ್ತಾರೆ. ಅಶ್ವಿನಿ ಅವ್ರ ಬಗ್ಗೆ ಅಂತ ಬಂದರೆ, ಅಶ್ವಿನಿ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೋಪ್ಸ್ ಇಟ್ಕೊಂಡಿದ್ರು ಎಲ್ಲರೂ. ಬಟ್ ಅವರು ಫಿಸಿಕಲ್ ಅಂತ ಬಂದರೆ ತುಂಬ ಫಿಟ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರಿಗೆ ಫಿಸಿಕಲ್ ಟಾಸ್ಕ್ ಆಡೋದಕ್ಕೆ ಅವಕಾಶನೇ ಸಿಕ್ಕಿಲ್ಲ. ಅವರು ನಾನು ಆಡಬೇಕು ಅಂತ ಫಸ್ ಏನು ಫಸ್ಟ್ ವೀಕಲ್ಲಿ ಅಷ್ಟೊಂದು ಅವರು ಮುಂದೆ ಹೋಗಿಲ್ಲ. ಇನ್ನು ಉಳಿದಿದ್ದು ವೀಕ್ಸಲ್ಲಿ ಅವರು ಟ್ರೈ ಮಾಡಿದ್ರು, ಬಟ್ ಆದರೆ ಅವರಿಗೆ ಚಾನ್ಸ್ ಸಿಕ್ಕಿಲ್ಲ ಆಡೋದಕ್ಕೆ. ಅವರು ಇನ್ನೇನಂದರೆ ಉಳಿದಿದ್ದು ಅವರು ಮನೆಯವ್ರ ಜೊತೆ ಅಷ್ಟೇನು ಅಷ್ಟಾಗೇನು ಬೆರೀಲಿಲ್ಲ ಅವರು. ಫಸ್ಟ್ ಟೂ ವೀಕ್ಸು ಜಂಟಿ ಅನ್ನೋದೊಂದು ಇದ್ದಿದ್ದರಿಂದ ಅವರಿಗೆ ಅಭಿಷೇಕ್ ಅವ್ರ ಜೊತೆಗೆ ಸ್ವಲ್ಪ ಅವ್ರ ಜೊತೆಗೆ ಓಡಾಡಬೇಕು, ಅಥವಾ ಅವರೆಲ್ಲಿ ಹೋಗ್ತಾರೋ ಅಲ್ಲೇ ಹೋಗಬೇಕು, ಅಥವಾ ಇವರೆಲ್ಲಿ ಹೋಗಬೇಕು ಅಂದ್ಕೊತಾರೋ ಅಲ್ಲಿ ಅಭಿಷೇಕ್ ಅವ್ರನ್ನೂ ಕರ್ಕೊಂಡು ಹೋಗಬೇಕು ಅನ್ನೋದಾಗಿರೋದ್ರಿಂದ ಇವರು ಇಬ್ಬರೇ ಉಳ್ಕೊಂಡ್ಬಿಟ್ರು ಅಂತ ತುಂಬ ಅನಿಸುತ್ತೆ. ಮತ್ತು ಅಭಿಷೇಕ್ ಅವರು ಅಷ್ಟೇನು ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತಿರ್ಲಿಲ್ಲ, ಅಥವಾ ಅವರು ಅಷ್ಟೇ ಎಲ್ಲ ಜಾಸ್ತಿ ಫಿಸಿಕಲ್ ಟಾಸ್ಕಲ್ಲೂ ಅಷ್ಟೊಂದೇನು ಅವ್ರದ್ದು ಪರ್ಫಾರ್ಮೆನ್ಸ್ ನೋಡಿಲ್ಲ. ಇವರು ಅವ್ರ ಜೊತೆಗೆ ಇದ್ದಿದ್ದರಿಂದ ಫಸ್ಟ್ ಸೆಕೆಂಡ್ ವೀಕಲ್ಲಂತೂ ಕಾಣಿಸೇ ಇಲ್ಲ. ಇನ್ನು ಈ ವೀಕಲ್ಲಿ ತುಂಬ ಟ್ರೈ ಮಾಡಿದ್ರು, ಬಟ್ ಬ್ಯಾಡ್ ಲಕ್ಕಿಂದ ಅವರಿಗೆ ಟಾಸ್ಕ್ ಕೂಡ ಸಿಕ್ಕಿಲ್ಲ. ಅವ್ರನ್ನ ಅದನ್ನು ನೆನಪು ಮಾಡ್ಕೊಂಡು ಸ್ವಲ್ಪ ಬೇಜಾರಾಯಿತು. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ, ಅವ್ರದ್ದು ಮುಂದಿನ ಲೈಫ್ಗೆ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ಬೋದು. ಇನ್ನು ಮಂಜು ಮ್ಯಾಮ್ ಇವರು ತುಂಬ ಒಳ್ಳೆಯವರು, ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಂಡು ಇದ್ದರು, ಎಲ್ಲರ ಜೊತೆಗೂ ಒಳ್ಳೆಯದಾಗಿದ್ದರು. ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅವ್ರ ಮೇಲೆ ಕೆಲವೊಂದು ಅಪವಾದಗಳು ಬಂದ್ರೂ ಸಹಿತ ಎಲ್ಲರ ಜೊತೆಗೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಯಿದ್ರು. ಆದರೂ ತುಂಬ ಒಳ್ಳೆ ಮನಸ್ಸಿದೆ ಅವ್ರಿಗೆ ಮಾತ್ರ. ಅವರಿಗೂ ಕೂಡ ಮುಂದಿನ ಲೈಫ್ಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ಇನ್ನು ಇವರಿಬ್ಬರು ಹೋಗಿದ್ರಿಂದ ರಾಶಿಕಾ ಅವರಂತೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾಕೆಂತಂದರೆ ಅವ್ರು ಇದ್ದಿದ್ದೇ ಅವ್ರ ಜೊತೆಗೆ, ಮತ್ತು ಅವರು ಸೇವ್ ಮಾಡಬೇಕು ಅಂತ ಒಂದು ಆಪ್ಷನ್ ಇದ್ದಾಗಲೂ ಸಹಿತ ಅಶ್ವಿನಿ ಅವರು ಮತ್ತು ಮಂಜು ಮ್ಯಾಮ್ ಹೆಸರನ್ನೇ ತೊಗೊಂಡಿದ್ರು. ಒಂದು ವೇಳೆ ಏನಾದರೂ ಅವ್ರು ಸ್ವಲ್ಪ ಜಾಸ್ತಿ ಮಾತಾಡಿ ಎಲ್ಲರೂ ಇವ್ರನ್ನ ಸೇವ್ ಮಾಡೋದಕ್ಕೆ ಒಪ್ಕೊಂಡಿದ್ರು, ಅಟ್ಲೀಸ್ಟ್ ಅವ್ರು ಇಬ್ಬರಲ್ಲಿ ಒಬ್ಬರಾದರೂ ಸೇವ್ ಆಗ್ತಾಯಿದ್ರು. ಬಟ್ ಅವರಲ್ಲಿ ಯಾರು ಒಪ್ಕೊಂಡಿದ್ದರಿಂದ ಅಥವಾ ಇವರೇ ವಾದ ಮಾಡೋದಕ್ಕೇನು ಮುಂದೆ ಹೋಗದಿದ್ದರಿಂದ ಇವರಿಬ್ಬರಲ್ಲಿ ಇಬ್ಬರೂ ಸಹಿತ ಹೊರಗಡೆ ಹೋಗೋ ಹಾಗಾಯಿತು. ಸೊ ಅದಕ್ಕೋಸ್ಕರ ಅವ್ರು ಬೇಜಾರು ಮಾಡ್ಕೊಂಡಿದ್ರು. ಮತ್ತು rakshita ನ ಹತ್ರನೂ ಮಾತಾಡ್ತಾರೆ. ಸೊ ನಾ ಇಷ್ಟು ದಿನ ಅವ್ರು ನನ್ನ ಜೊತೆಗೆ ಇದ್ರಲ್ವಾ, ಸೊ ಹಾಗಾಗಿ ಸ್ವಲ್ಪ ಬೇಜಾರಾಯಿತು ನನಗೆ ಅಂತ rakshita ಅವ್ರ ಜೊತೆಗೂ ಮಾತಾಡ್ತಾಯಿದ್ರು. ಸೊ ಅದನ್ನು ನೋಡಿ ಸ್ವಲ್ಪ ಬೇಜಾರಾಯಿತು. ನೆಕ್ಸ್ಟು ಅಶ್ವಿನಿ ಮತ್ತು ಜಾನ್ವಿ ಅವ್ರ ಮಾತುಕತೆ ಏನಂದರೆ, ನನ್ಗೆ ಅವ್ರನ್ನ ನೋಡಿ ಏನಿಸ್ತಾರೆ, ಅವರಿಗೆ ಒಂಚೂರು ಬೇಜಾರಂತ ಇಲ್ಲ. ಅಂದರೆ ನಾವು ಬೈಸ್ಕೊಂಡಿದ್ದೀವಿ ಅಥವಾ ನಾನು ಇಷ್ಟೆಲ್ಲ ಮಾಡಿ ಇಷ್ಟು ದಿನದ ತನಕ ಮಾಡಿ ಸುದೀಪ್ ಸರ್ ಹತ್ರ ಬೈಸ್ಕೊಂಡಿದ್ದೀನಿ ಅನ್ನೋದೊಂದು ಬೇಜಾರು ಬಿಟ್ಟರೆ, ಅವರಲ್ಲಿ ನಾವು ಅವರಿಗೆ ಅವಳಿಗೇನೋ ಹೇಳಿ ಹರ್ಟ್ ಆಗಿದೆ ಅವಳಿಗೆ, ಅಥವಾ ನಾವು ಅವ್ರನ್ನ ಅವಳನ್ನು ಹರ್ಟ್ ಮಾಡಿದ್ದೀವಿ ಅಂತ ಯಾವುದೇ ಒಂದು ರೀತಿಯ ಬೇಜಾರಂತೂ ನನಗೆ ಕಾಣಿಸಿಲ್ಲ.
ಅವರು rakshita ಹತ್ರ ಹೋಗಿ ಸಾರಿ ಕೇಳೋದಿರ್ಬೋದು, ಅದನ್ನೆಲ್ಲ ನೋಡಿದಾಗ ಅನಿಸಿದ್ದೇನೆಂದರೆ ಅವರಿಗೆ ಗಿಲ್ಟ್ ಇಲ್ಲ, ನಾವು ಬೈಸ್ಕೊಂಡಿದ್ದೀವಿ ಅನ್ನೋದೊಂದು ಇದೆ ಅನ್ನೋದೊಂದು ಬಿಟ್ಟರೆ ಅವರು ಇದನ್ನು ನಾವು ಇವಾಗ ಈ ಇಷ್ಟೆಲ್ಲ ಅಪವಾದ ಬಂದಿದೆ ಅಂತ ನಾವು ಇನ್ನೂ ಸ್ವಲ್ಪ ಸೈಲೆಂಟ್ ಆಗೋದು ಬೇಡ ಅನ್ನೋ ಥರ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಅವರು ನಮ್ಮಿಂದ ಇನ್ನೊಬ್ರಿಗೆ ನೋವಾಗಿದೆ ಅದನ್ನು ನಾವು ಸರಿ ಮಾಡ್ಕೊಳ್ಬೇಕು ಅನ್ನೋ ಯಾವುದೇ ಒಂದು ಅಭಿಪ್ರಾಯ ಅವರಲ್ಲಿಲ್ಲ. ಇನ್ನು ಕಾಕ್ರೋಚ್ ಸುಧಿಯವರು ಅವ್ರಿಗೆ ಹೋಗಿ ಏನು ಅವ್ರಿಗೆ ಸಮಾಧಾನ ಮಾಡ್ತಿದ್ರು, ಒಳ್ಳೆಯದೇ ಸಮಾಧಾನ ಮಾಡೋದು. ಬಟ್ ಅವರು ನೀವೇನು ತಪ್ಪು ಮಾಡಿಲ್ಲ ಹಾಗೆ ಹೇಗೆ ಅಂತ ಹೇಳ್ತಿದ್ರಲ್ವ, ಸೊ ಇವ್ರು ಒಂದ್ಸತಿನೂ ಹೋಗಿ rakshita ನ ಹತ್ರ ಹೀಗಾಯಿತು ಹಾಗಾಯಿತು ಅಂತ ಏನೂ ಕೇಳಿಲ್ಲ. ಇನ್ನು ಅವರಿಗೆ ಸ್ವಲ್ಪ ಬಕೆಟ್ ಹಿಡ್ಕೊಂಡೇ ಹೋಗಿ ಟ್ರೈ ಮಾಡ್ತಾ ಇದ್ದಾರೆ ಇನ್ನೂ ಸಹಿತ ಅಂತ ಇದರಲ್ಲೇ ಗೊತ್ತಾಗ್ತಿದೆ. ಸೊ ನೋಡೋಣ, ಇವರು ಇನ್ನೂ ಸ್ವಲ್ಪ ಚೇಂಜ್ ಆಗಬೇಕು. ಇದೇ ಥರ ಇದ್ದರೆ ತುಂಬ ಕಷ್ಟ ಆಗುತ್ತೆ ಅವರಿಗೂ ಸಹಿತ. ತಲೆ ಮನೆಯವರು ಸಹಿತ ಇದ್ರ ಬಗ್ಗೆ ಮಾತಾಡ್ತಾಯಿದ್ರು, ಅವರು ಒಪ್ಕೊಂಡೇ ಇಲ್ಲ ಸತ್ಯನಂತ. ನಿಜಾನೇ, ಅವರು ಆ ವಿಡಿಯೋ ತೋರಿಸ್ದಾಗಲೂ ಯಾರಿಗಾದರೂ ಚಿಕ್ಕ ಮಕ್ಕಳಿಗಾದರೂ ಗೊತ್ತಾಗುತ್ತೆ, ಆ ವಿಡಿಯೋ ಫಸ್ಟ್ ವಿಡಿಯೋ ತೋರಿಸ್ದಾಗಲೇ ಇನ್ನೊಂದು ವಿಡಿಯೋ ಪಕ್ಕ ಬರುತ್ತೆ ಅಂತ. ಅಷ್ಟು ಗೊತ್ತಿದ್ರೂ ಆ ಥರ ಸುದೀಪ್ ಅವ್ರು ಹೇಳ್ತಿದ್ರು ಮಿಡಲಲ್ಲಿ ನೋಡಿ ಇವಾಗ ಗೊತ್ತಾಯಿತು ಅನ್ಸುತ್ತೆ ಅವರಿಗೆ ಅಂತ ಜಾನ್ವಿ ಅವ್ರ ಮಧ್ಯದಲ್ಲಿ ಮಾತಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡಿಬಿಟ್ಟು ಹೇಳ್ತಾಯಿದ್ರು ಅವರಿಗೆ ಗಿಲ್ಟ್ ಕಾಣ್ತಾ ಇಲ್ಲ ಅಂತ kavya ಅವ್ರು ಹೇಳ್ತಿದ್ದು ನಿಜಾನೇ. ಅವರಿಗೆ ಗಿಲ್ಟ್ ಇದೆ ಅಂತ ನನಗೂ ನಿಜ ಅನಿಸಿಲ್ಲ. ಇವಾಗ ಒಳ್ಳೆಯವರಾಗೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ kavya ಅವ್ರು ಹೇಳಿದ್ರು. ಸೊ ನನಗೂ ಅದು ನಿಜ ಅಂತ ಅನಿಸುತ್ತೆ. ನಂತರ ಎಲಿಮಿನೇಟ್ ಆದಂತಹ ಅಶ್ವಿನಿ ಅವರು ಮತ್ತು ಮಂಜು ಮ್ಯಾಮ್ ಅವರು ಕಿ ಸುದೀಪ್ ಅವ್ರ ಜೊತೆ ಮಾತಾಡೋದು, ಅವ್ರು ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಏನು ಮಾಡೋದಕ್ಕಾಗೋದಿಲ್ಲ, ಒಬ್ಬರಾದರೂ ಒಬ್ಬರು ಹೋಗಲೇಬೇಕಾಗತ್ತೆ. ಅವ್ರು ಇನ್ನೂ ಚೆನ್ನಾಗಿ ಆಡಬಹುದಿತ್ತು. ಅಶ್ವಿನಿ ಅವರಿಗಂತೂ ತುಂಬ ಚಾನ್ಸಸ್ ಇತ್ತು, ಅಥವಾ ಅವ್ರ ಮೇಲೆ ತುಂಬ ಜನ ಹೋಪ್ಸ್ ಇಟ್ಕೊಂಡಿದ್ರು. ಬಟ್ ಅದನ್ನು ಅವರು ನೆರವೇರ್ಸೋಕ್ಕಾಗಿಲ್ಲ ಅಂತ ಅನಿಸುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ಅವ್ರ ಹತ್ರ ಕೇಳ್ತಾರೆ ಸುದೀಪ್ ಅವರು, ನೆಕ್ಸ್ಟ್ ಹಂಡ್ರೆಡ್ ಡೇಸ್ ಆದಮೇಲೆ ಯಾರಿರ್ಬೋದು ಅಂತ ಅನಿಸುತ್ತೆ ನಿಮಗೆ ಅಂತ. ಅವರು ಹೇಳ್ತಾರೆ ಗಿಲ್ಲಿ ಅಂತ. ಇಬ್ರೂ ಒಂದೇ ಸತಿ ಹೇಳ್ತಾರೆ. ನಂತರ ಮನೆ ಒಳಗಡೆ ಗಿಲ್ಲಿ ಅವರಿಗೆ ಕಿಚನ್ ಚಪ್ಪಾಳೆ ಸಿಕ್ಕಿರೋದ್ರ ಬಗ್ಗೆ ಅಶ್ವಿನಿ ಅವರು ಮತ್ತು ಜಾನ್ವಿ ಅವರೆಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಅಶ್ವಿನಿ ಅವರು ಮತ್ತು ಜಾನ್ವಿ ಅವರು ಏನು ಹೇಳೋದು ಅಂದರೆ, ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಅನ್ನೋ ಹಾಗೆ ನಮ್ಮಿಬ್ಬರ ಜಗಳದಲ್ಲಿ ನಿನಗೆ ಕಿಚನ್ ಚಪ್ಪಾಳೆ ಸಿಕ್ತು ಅಂತ. ಒಂದು ಚಪ್ಪಾಳೆ ಸಿಕ್ಕಿರೋದಕ್ಕೆ ಈ ಥರ ಆಡ್ತಾ ಇದೆ, ಇನ್ನು ಹದಿನಾರು ಇದ್ದಾವೆ ಮತ್ತು ಚಪ್ಪಾಳೆ ಅಂತ ಹೇಳ್ತಾರೆ. ಸೊ ಇದ್ರಲ್ಲಿ ನನಗನ್ಸಿದ್ದೇನು ಅಂತಂದರೆ, ಆ ಕ್ಷಣದಲ್ಲಿ ಗಿಲ್ಲಿ ಅವರಿಗೆ ಏನು ಅನ್ನಿಸ್ತು ಆ ಸ್ಟ್ಯಾಂಡ್ನ ಅವ್ರು ತಗೊಂಡಿದ್ದಾರೆ. ನನ್ನ ಪ್ರಕಾರ ಒಂದು ವೇಳೆ ಏನಾದರೂ ಇವರು ಗೆಜ್ಜೆ ಸೌಂಡ್ ಮಾಡಿದ್ದನ್ನು ಅವರು ನೋಡದೇ ಇದ್ದಿದ್ದಿದ್ರೆ ಅವ್ರು ತಗೊತಾ ಇಲ್ಲ, ಅಥವಾ ಅವರಿಗೆ ಕನ್ಫ್ಯೂಷನ್ಸ್ ಇರ್ತಾಯಿತ್ತು, ಯಾರು ಮಾಡಿರ್ಬೋದು ಅನ್ನೋ ಥರ. ಹೇಗೆ ಮನೆಯವರಿಗೆಲ್ಲ ಇತ್ತು ಅದೇ ಥರ ಇವ್ರಿಗೆ ಇರ್ತಾಯಿತ್ತೇನೋ. ಬಟ್ ಇಲ್ಲಿ ಅವರೇ ಡೈರೆಕ್ಟಾಗಿ ನೋಡಿರೋದಕ್ಕೆ ಅವ್ರಿಗೊಂದು ಕ್ಲಾರಿಟಿ ಸಿಕ್ತು, ಇವರೇ ಮಾಡ್ತಿರೋದು ಅಂತ. ಹಾಗಾಗಿ ಅವ್ರು ತಗೊಂಡಿರ್ತಂತ ನಂಗನ್ಸುತ್ತೆ. ಮತ್ತು ಅಷ್ಟರಲ್ಲೂ ಕೂಡ ಇವ್ರಿಗೆ ನಾನೊಂದು ಸ್ಟ್ಯಾಂಡ್ ತಗೊಂಡ್ರೆ ನನಗೆ ಕಿಚನ್ ಚಪ್ಪಾಳೆ ಸಿಕ್ಬಿಡುತ್ತೆ ಅಂತ ಏನು ಮೊದಲೇ ಯಾರಿಗೂ ಗೊತ್ತಿರಲ್ಲ. ಅದು ಸುದೀಪ್ ಅವ್ರಿಗೆ ಇಷ್ಟ ಆಗಿ ಅವ್ರು ಕೊಟ್ಟಿರೋದು ಅದನ್ನು ಅದನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಬಿಟ್ಟು ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಯಿತು ಅಂತ ಹೇಳೋದ್ರಲ್ಲಿ ಯಾವುದೇ ಒಂದು ಅರ್ಥ ಇಲ್ಲ ಅನಿಸುತ್ತೆ. ಇದ್ರದ್ದು ಇದರಿಂದ ಏನು ಗೊತ್ತಾಗೋದಂದರೆ, ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ. ಇಷ್ಟೆಲ್ಲ ಒಂದು ಜಗಳ ಆಗಿ ಅಥವಾ ಇಷ್ಟೊಂದು ಏನು ದೊಡ್ಡ ಒಂದು ಗಲಾಟೆನೇ ಆಗಿ ಈ ರೇಂಜ್ಗೆ ಅವರು ಸುದೀಪ್ ಸರ್ ಹತ್ರ ಬೈಸ್ಕೊಂಡ್ರೂ ಸಹ ಅವ್ರಿಗಿನ್ನೂ ಬುದ್ಧಿ ಬಂದಿಲ್ಲ. ಅವರಿಗೆ ನಾನೇನು ತಪ್ಪೇ ಮಾಡಿಲ್ಲ ಅನ್ನೋ ಭಾವ ಅದು ಅವ್ರಿಗಿನ್ನೂ ಹಾಗೇ ಇದೆ. ಅವ್ರಿಗಿನ್ನೂ ಬುದ್ಧಿ ಬಂದಿಲ್ಲ ಅಂತ ಇದಿಷ್ಟರಲ್ಲೇ ಗೊತ್ತಾಗುತ್ತೆ. ಅದನ್ನು ಅವ್ರು ತಿದ್ಕೊಂಡ್ರೆ ಅದು ಅವರಿಗೆ ಒಳ್ಳೆಯದು. ನಂತರ ಸುದೀಪ್ ಸರ್ ಅವ್ರ ವೈಫ್ ಪ್ರಿಯಾ ಮ್ಯಾಮ್ ಅವರ ಎಂಟ್ರಿ ಆಗುತ್ತೆ. ಮೊದಲನೇದಾಗಿ ಸುದೀಪ್ ಸರ್ಗೆ ನಮ್ಮ ಕಡೆಯಿಂದ ಹ್ಯಾಪಿ ಆ್ಯನಿವರ್ಸರಿ. ನಂತರ ಸೆಲೆಬ್ರಿಟೀಸ್ ಎಲ್ಲ ಅವರಿಗೆ ವಿಶ್ ಮಾಡ್ತಾರೆ. ಆಮೇಲೆ ಸುದೀಪ್ ಅವ್ರ ತಂದೆಯವರು ಕೂಡ ವಿಶ್ ಮಾಡ್ತಾರೆ. ಸೊ ಹೀಗೆ ಅವರು ನೂರು ಕಾಲ ಚೆನ್ನಾಗಿ ಬಾಳಲಿ ಅಂತ ನಾವು ಆಶಿಸೋಣ. ನಂತರ ಎಸ್ ಆರ್ ನೋ ರೌಂಡ್ ಬರುತ್ತೆ. ಮೊದಲನೇ ಪ್ರಶ್ನೆ ಏನು ಅಂದರೆ, ಇಬ್ಬರ ಜಗಳ ಗಿಲ್ಲಿಗೆ ಲಾಭ ಅಂತ. ತುಂಬ ಜನ ಎಸ್ ಅಂತ ಹೇಳಿದ್ರೆ ಇನ್ನು ಕೆಲವರು ನೋ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅನ್ಸಿದ್ದೇನು ಅಂದರೆ, ಈಗಾಗಲೇ ಹೇಳ್ದಾಗೆ ಇದು ಸುದೀಪ್ ಸರ್ ಬರೋದಕ್ಕಿಂತ ಒಂದು ಫೈವ್ ಮಿನಿಟ್ಸ್ ಮುಂಚೆ ಹೇಳಿದಂಥ ಲೈನ್ ಇದು. ಇದನ್ನು ಹೇಳಿದ್ದು ಅಶ್ವಿನಿ ಗೌಡ ಅವರು. ನಾನು ಈ ಥರ ಸ್ಟ್ಯಾಂಡ್ ತೊಗೊಂಡ್ರೆ ನನಗೆ ಈ ಥರ ಕಿಚನ್ ಚಪ್ಪಾಳೆ ಸಿಗುತ್ತೆ ಅಂತ ನಿಜವಾಗ್ಲೂ ಅವರಿಗಂತೂ ಅನಿಸಿರೋದಿಲ್ಲ. ಮತ್ತು ಅವ್ರಿಗೆ ಏನು ಅನಿಸ್ತೋ ಅದನ್ನು ಅವ್ರು ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ನನಗೆ ಅದು ಅವ್ರಿಗೆ ಲಾಭ ಆಯಿತು ಅನ್ನೋದಕ್ಕಿಂತ ಅದು ಅವರು ಕೊಟ್ಟಿರೋದು, ಅದನ್ನು ಇವರು ಪಡ್ಕೋಬೇಕು ಅಂತ ಏನು ಮಾಡಿದ್ದಾರೆ ಅಂತ ನನಗನ್ಸಿಲ್ಲ. ಸೊ ಬಟ್ ಅದು ಅವರದ್ದೆಲ್ಲ ಒಪಿನಿಯನ್ಸ್ ಆಗಿರೋದ್ರಿಂದ ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡೋಣ. ಕ್ವಶನ್ ಬಂದು, ಮಾಡೋರಿಗೆ ಮನೆಯಲ್ಲಿ ನಡೆಯುವಂಥ ಯಾವ ವಿಷಯದಲ್ಲಿ ಸ್ವಂತ ಅಭಿಪ್ರಾಯ ಅನ್ನೋದೇ ಇಲ್ಲವೇ ಇಲ್ಲ ಅಂತ. ಇದರಲ್ಲಿ ಏನು ಅನ್ನಿಸ್ತು ಅಂತಂದರೆ, ಸಮ್ಟೈಮ್ಸ್ ನಿಜ ಅನಿಸುತ್ತೆ. ಯಾಕೆ ಅಂತಂದರೆ ಅವರಿಗೆ ಭಾಷೆಯ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ, ಅಂದರೆ ಅವ್ರು ಸ್ವಲ್ಪ ಸ್ಪೀಡಾಗಿ ಮಾತಾಡೋದ್ರಿಂದ ಅವರಿಗೆ ನಾನು ಏನಾದರೂ ಹೇಳಿದ್ರೆ ಅವ್ರಿಗೆಲ್ಲ ಅರ್ಥ ಆಗಲ್ವೇನೋ, ಅಥವಾ ನಾನು ಏನಾದರೂ ಹೇಳಿದ್ರೆ ಅವ್ರಿಗೆ ಬೇಜಾರಾಗುತ್ತೇನೋ, ಅಥವಾ ಅವ್ರೇನಾದರೂ ಹೇಳಿದ್ರೆ ನನಗೆ ಅದಕ್ಕೇನು ಎದುರುತ್ರ ಹೇಳಕ್ಕೆ ಕೊಡೋಕ್ಕಾಗಲ್ವೇನೋ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಕೆಲವೊಂದು ವಿಷಯಗಳನ್ನು ಮಾತಾಡಲ್ಲ, ಅಥವಾ ಮಾತಾಡಬೇಕು ಅಥವಾ ಅವ್ರು ಎಲ್ಲಿ ಸ್ಟ್ಯಾಂಡ್ ತೊಗೊಳ್ಳೋ ಅನಿವಾರ್ಯತೆಗಳಿರುತ್ತೋ ಅಲ್ಲಿ ಅವರು ಸ್ಟ್ಯಾಂಡೇ ತೊಗೊಳಲ್ಲ. ಇದರಿಂದಾಗಿ ಎಷ್ಟೋ ಜಗಳಗಳು ಇನ್ನೂ ಜಾಸ್ತಿನೇ ಆಗಿದ್ದಾವೆ. ಹಾಗಾಗಿ ಇವರು ಎಲ್ಲಿ ಮಾತಾಡಬೇಕೋ ಅಲ್ಲಿ ಸರಿಯಾಗಿ ಮಾತಾಡಬೇಕು, ಅಥವಾ ಯಾವ ವಿಷಯನ ಅವರಿಗೆ ಅದು ಇಂಪಾರ್ಟೆಂಟ್ ಆಗಿರುತ್ತೋ ಅದರಲ್ಲಿ ಇವರು ಅವರನ್ನು ಅವರು ಅಳವಡಿಸ್ಕೋಬೇಕು ಅಂತ ನನಗನ್ಸುತ್ತೆ. ಸೊ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಜಾನ್ವಿ ಅವರು ಮನೆಯ more beauty and less brain ಅಂತ. ನನಗೆ ಇದರಲ್ಲಿ ಗಿಲ್ಲಿ ಅವ್ರು ಹೇಳಿರೋದು ತುಂಬ ಇಷ್ಟ ಆಯಿತು. ಏನಂದರೆ ಅವ್ರಿಗಿಂತ ಚೆನ್ನಾಗಿರೋರು ತುಂಬ ಜನ ಇದ್ದಾರೆ ಅಂತ. ಸೊ ಯಾ ಅವ್ರಿಗಿಂತ ಚೆನ್ನಾಗಿರೋರು ತುಂಬ ಜನ ಇದ್ದಾರೆ. ಸೊ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಅವರು ಚೆನ್ನಾಗೇನೋ ಇದ್ದಾರೆ, ಬಟ್ ನಿಜ ಅವರಿಗೆ ಲೆಸ್ ಬ್ರೈನ್, ಇದನ್ನು ನಾನು ಎಸ್ ಅಂತ ಹೇಳ್ತೀನಿ. ಯಾಕೆಂತಂದರೆ ಅವರು ಅಶ್ವಿನಿ ಅವ್ರು ಏನು ಹೇಳ್ತಾರೋ ಅದನ್ನು ಮಾಡ್ತಾ ಇದ್ದಾರೆ, ಅಥವಾ ಅಶ್ವಿನಿ ಅವರು ಹೇಳಿದ್ದನ್ನೆಲ್ಲ ಅವರು ಕೇಳ್ತಾ ಇದ್ದಾರೆ. ಅಶ್ವಿನಿ ಹೇಳೋ ಅಶ್ವಿನಿ ಅವ್ರು ಹೇಳೋದೆಲ್ಲ ಅವ್ರಿಗೆ ಕರೆಕ್ಟ್ ಅಂತಲೇ ಇರೋ ಹಾಗಿದೆ. ಸೊ ಅವ್ರು ಅದನ್ನು ಫಸ್ಟು ಚೇಂಜ್ ಮಾಡ್ಕೋಬೇಕು. ಎಲ್ಲದನ್ನೂ ಅಶ್ವಿನಿ ಅವರು ಹೇಳಿದ್ದೇ ಕರೆಕ್ಟು ಅಂತ ಹೋದರೆ ಇವರು ಇರೋದು ತುಂಬ ಕಷ್ಟ ಆಗುತ್ತೆ. ಇನ್ನೂ ಇಷ್ಟೆಲ್ಲ ಆಗಿರೋದ್ರಿಂದ ನೆಕ್ಸ್ಟ್ ಬರೋ ಅಂಥ ಸನ್ನಿವೇಶಗಳಲ್ಲಿ ಅಶ್ವಿನಿ ಅವರು ಇವ್ರ ಪರವಾಗಿ ನಿಲ್ತಾರೆ ಅನ್ನೋದು ನನಗಂತೂ ಡೌಟು. ಅವರು ಅವ್ರನ್ನ ಬದಲಾಯಿಸ್ಕೊಳೋದ್ರಿಂದ ಎಲ್ಲದರಲ್ಲೂ ಇವ್ರ ಜೊತೆ ಇರ್ತಾರೆ ಅನ್ನೋದು ಸ್ವಲ್ಪ ಕಷ್ಟನೇ. ಗಿಲ್ಲಿ ಹೇಳ್ದಾಗೆ ಇವ್ರನ್ನ ಅವ್ರು ಯೂಸ್ ಮಾಡ್ಕೋತಾ ಇದ್ದಾರೋ ಅಥವಾ ಅವ್ರನ್ನ ಇವ್ರು ಯೂಸ್ ಮಾಡ್ಕೋತಾ ಇದ್ದಾರೋ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೋಡೋಣ ಇವರು ಹೇಗೆ ತಲೆ ಉಪ ಉಪಯೋಗಿಸ್ತಾರೆ ಅಥವಾ ಇನ್ನು ಹೇಗೆ ನಡ್ಕೋತಾರೆ ಅನ್ನೋದನ್ನ ನೋಡ್ಬಿಟ್ಟು ಹೇಳ್ಬೋದು. ಕ್ವಶನ್, ಬಿಗ್ ಬಾಸ್ನ ಪರ್ಫೆಕ್ಟ್ ಉಸ್ತುವಾರಿ ಮಿಸ್ಟರ್ ಧ್ರುವ್ ಅಂತ ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ. ನನಗೆ ಅವರು ಅವರಿಗೆ ಆಲ್ಮೋಸ್ಟ್ ಆಗಿ ಇವಾಗ ಉಸ್ತುವಾರಿ ಮಾಡುವಂಥದ್ದೇ ಒಂದು ಚಾನ್ಸಸ್ ತುಂಬ ಸಿಕ್ಕಿದೆ. ಸೊ ನನಗೆ ನೀಟಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಇವಾಗ ಏನಾಗುತ್ತೆ ಅಂದರೆ, ಯಾರಾದರೂ ಒಬ್ಬರು ನಮ್ಮ ವಿರುದ್ಧವಾಗಿ ಒಂದು ವೇಳೆ ಅವ್ರೇನಾದರೂ ಉಸ್ತುವಾರಿ ಆಗಿರಲಿ ಯಾರೇ ಆಗಿರಲಿ ನಮ್ಮ ವಿರುದ್ಧವಾಗಿ ಏನಾದರೂ ಮಾತಾಡಿರೋ ಅಥವಾ ನಮ್ಮ ವಿರುದ್ಧವಾಗಿ ಏನಾದರೂ ಡಿಸಿಷನ್ ತೊಗೊಂಡಿದ್ದಾರೆ ಅಂತಂದಾಗ ಅಲ್ಲಿ ಉಳಿದಿರೋರು ಅವ್ರು ಚೆನ್ನಾಗಿ ಮಾಡಿಲ್ಲ ಅಥವಾ ಅವರು ಕರೆಕ್ಟಾಗಿ ಮಾಡಿಲ್ಲ ಅಂತಲೇ ಹೇಳ್ತಾರೆ. ಯಾರ ವಿರುದ್ಧವಾಗಿ ಅಥವಾ ಯಾರ ಪರವಾಗಿ ತಗೊಂಡಿರ್ತಾರೋ ಅವರಿಗೆ ಹಾಂ ಇವ್ರು ನನ್ಗೆ ಇಷ್ಟ ಆಯಿತು ಅಂತಲೇ ಹೇಳ್ತಾರೆ. ಇದನ್ನು ಜನರು ಡಿಸೈಡ್ ಮಾಡಬೇಕಾಗುತ್ತೆ ಹೇಗಿತ್ತು ಅಂತ. ನನಗೆ ಅವರು ಚೆನ್ನಾಗಿ ಮಾಡಿದರು ಅಂತ ಅನ್ನಿಸ್ತು, ಅಥವಾ ಅವರು ಅವ್ರಿಗೇನು ಕೆಲಸ ಕೊಟ್ಟಿರ್ತಾರೋ ಅದನ್ನು ಪರ್ಫೆಕ್ಟಾಗಿ ಮಾಡ್ತಾರಂತ ಅನಿಸುತ್ತೆ. ಅಂದರೆ ಉಸ್ತುವಾರಿ ಅಂತಲೇ ಅಲ್ಲ, ಅವ್ರಿಗೆ ಏನು ಕೆಲಸ ಕೊಟ್ಟಿರ್ತಾರೋ ಅದನ್ನು ಕರೆಕ್ಟಾಗಿ ಮಾಡ್ತಾರೆ ಅಂತಲೇ ನನಗನ್ನಿಸ್ತು. ನೆಕ್ಸ್ಟ್ ಕ್ವಶನ್, ಕಾಕ್ರೋಚ್ ಸುಧಿ ಅವರು ಬರೀ ಬಾಯಿ ಮಾತು, ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಗಡಗಡ ಅಂತ. ಹೌದು, ಇದು ನಿಜ ಅನಿಸುತ್ತೆ. ಯಾಕೆ ಅಂತಂದರೆ ತುಂಬ ಸತಿ ಅವರೇ ಹೇಳಿದ್ದಾರೆ ಫಿಸಿಕಲ್ ಟಾಸ್ಕ್ ಅಂದರೆ ನನಗೆ ತುಂಬ ಕಷ್ಟ ಆಗುತ್ತೆ ಅಂತ. ಯಾ ಅಂದರೆ ಅವರು ಸ್ವಲ್ಪ ಮಾತಾಡೋದು ಜಾಸ್ತಿ ಆಗಿದೆ. ಇನ್ನು ಅಶ್ವಿನಿಯವರು ಮತ್ತು ಜಾನ್ವಿ ಅವರಿಗೆ ಸ್ವಲ್ಪ ಅವ್ರ ಜೊತೆ ಹೋಗಿ ಅಥವಾ ಅವ್ರು ಹೇಳಿದ್ದನ್ನೇ ಕೇಳುವಂಥದ್ದೇ ಸ್ವಲ್ಪ ಜಾಸ್ತಿ ಆಗಿದೆ. ಬಿಟ್ಟರೆ ಇವ್ರದ್ದು ಫಿಸಿಕಲ್ ಟಾಸ್ಕ್ ಅಂತ ಏನು ಅಷ್ಟಾಗಿನ್ನೂ ಏನೂ ಆಡಿಲ್ಲ ಅವರು. ಅಥವಾ ಅವರಿಗೆ ಹೇಗೆ ಅಂತಂದರೆ ಮೊದಲನೇ ಫೈನಲ್ ಲಿಸ್ಟ್ ಆಗಿದ್ದರಿಂದ ಅವರಿಗೆ ಚಾನ್ಸಸ್ ಸಿಕ್ಕಿಲ್ಲ, ಅಥವಾ ಅವರು ಏನು ಕೊಟ್ಟಿದ್ರಲ್ವ ಅವರಿಗೆ ಅಸುರ ಅನ್ನೋ ಕ್ಯಾರೆಕ್ಟರ್ನ ಅದನ್ನು ಅವ್ರು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿಲ್ಲ ಅಂತ ನನಗೆ ಅನ್ನಿಸ್ತು. ಅದು ಎಸ್ ಅಂತ ನನಗೂ ಅನಿಸುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಪಟಾಕಿಗಳನ್ನು ಕೊಡ್ತಾರೆ. ಏನಂತಂದರೆ ಅಲ್ಲಿ ತುಂಬ ಪಟಾಕಿಗಳಿರುತ್ತೆ, ಅದರಲ್ಲಿ ಯಾವ ಪಟಾಕಿ ಯಾರಿಗೆ ಸೂಟ್ ಆಗುತ್ತೆ ಅನ್ನೋದನ್ನು ಚೂಸ್ ಮಾಡಿ ಅವ್ರಿಗೆ ಕೊಡೋದು ಅಂತ. ಮೊದಲನೇದು ರಾಕೆಟ್, ಬುಡಕ್ಕೆ ಬೆಂಕಿ ಬಿದ್ದರೆ ಮೇಲೆ ಹೋಗುತ್ತೆ, ಅಲ್ಲಿ ತನಕ ಸ್ಯಾಡಲ್ ಇರುತ್ತೆ ಅಂತ. ಇನ್ನೊಂದು ಸರಪಟಾಕಿ, ಒಂದು ಸರಿ ಹಚ್ಕೊಂಡ್ರೆ ಪಟಪಟ ಅಂತ ಸಿಡಿತಾನೆ ಇರುತ್ತೆ, ನಂತರ ಸ್ಯಾಡಲ್ ಇದು ಬಿಡುತ್ತೆ ಅಂತ. ಆಮೇಲೆ ಅಟಮ್ ಬಾಂಬ್, ಡೇಂಜರಸ್, ಸೌಂಡ್ ಜಾಸ್ತಿ, ಇಂಪ್ಯಾಕ್ಟ್ ಜಾಸ್ತಿ. ಇನ್ನು ನೆಕ್ಸ್ಟು ಭೂಚಕ್ರ, ಏನೇ ಆದರೂ ಸುತ್ತಿ ಸುತ್ತಿದಲ್ಲೇ ಸುತ್ತಾ ಇರುತ್ತೆ, ಎಲ್ಲೂ ಹೋಗಲ್ಲ ಅಂತ. ನಂತರ ಫ್ಲವರ್ ಪಾಟ್, ಅಂದರೆ ನೋಡೋದಕ್ಕಷ್ಟೇ ಚೆಂದ, ಏನೂ ಯೂಸ್ ಇಲ್ಲ ಅಥವಾ ಅದರಿಂದ ಏನು ಇಂಪ್ಯಾಕ್ಟ್ ಇಲ್ಲ ಅಂತ. ನಂತರ ಬಿಜಿಲಿ, ಬರೀ ಸೌಂಡು, ಹಾನಿ ಇಲ್ಲ, ಏನು ವಿಷಯನೂ ಇಲ್ಲ ಅಂತ. ನಂತರ ಸುಸುರುಬತ್ತಿ, ಪಟಾಕಿ ಜೊತೆ ಫ್ರೀ ಬರುತ್ತೆ ಅಂತ. ಸೊ ನಿಮಗೆ ಇದರಲ್ಲಿ ಯಾವ್ಯಾವುದು ಯಾರ್ಯಾರಿಗೆ ಸೂಟ್ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಯಾವ್ಯಾವುದು ಸೂಟ್ ಆಗುತ್ತೆ ಯಾರ್ಯಾರಿಗೆ ಅಂತ ಅನ್ನಿಸ್ತು ಅಂತ ಹೇಳ್ತೀನಿ. ರಾಕೆಟ್ ಏನಿದೆಯಲ್ವ ಅದು ಧನುಷ್ ಅವರು ಸೂಟ್ ಆಗುತ್ತೆ. ಯಾಕೆ ಅಂತಂದರೆ ಅವರು ಗೇಮ್ಸನ್ನು ಎಲ್ಲ ಚೆನ್ನಾಗಿ ಆಡ್ತಾರೆ, ಮತ್ತು ಬೇರೆಯವ್ರ ವಿಷಯಕ್ಕೆ ಜಾಸ್ತಿ ಹೋಗೋದಿಲ್ಲ. ಅಥವಾ ನನ್ನ ಅವರಿಗೆ ಅಂತಲೇ ಏನಾದರೂ ಒಂದು ಪರ್ಸ್ನಲ್ ಏನೋ ಅಟ್ಯಾಕ್ ಬಂದರೆ, ಅಟ್ಯಾಕ್ ಆದರೆ, ಅಥವಾ ಅವರಿಗೆ ಏನಾದರೂ ಯಾರಾದರೂ ಏನಾದರೂ ಹೇಳಿದಾಗ ಮಾತ್ರ ತುಂಬ ಚೆನ್ನಾಗಿ ವಾಯ್ಸ್ ರೈಸ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಬೇರೆಯವರಿಗೆ ಅಂದರೆ ಅಷ್ಟೊಂದು ಏನು ಇದು ಮಾಡೋಕ್ಕೆ ಬರಲ್ಲ, ಅಥವಾ ತನ್ನ ಬುಡಕ್ಕೆ ಬಂದಾಗ ಮಾತ್ರ ಮಾತಾಡ್ತಾರೆ ಅನ್ನೋದು ಥರ ಅನಿಸುತ್ತೆ ನನಗೆ. ಇನ್ನು ಸರಪಟಾಕಿ ಅದು ಆ್ಯಸ್ ಯೂಶ್ವಲ್ rakshita ಅವರು. ಯಾಕೆಂತಂದರೆ ಅವರು ಮಾತು ನಾರ್ಮಲಾಗೇ ಅವರು ತುಂಬ ಜಾಸ್ತಿ ಮಾತಾಡ್ತಾರೆ, ಮತ್ತು ಅವ್ರಿಗೆ ಕನ್ನಡ ಬರ್ದಿರೋದ್ರಿಂದ ಅಥವಾ ಅವರು ಕನ್ನಡ ಟ್ರೈ ಮಾಡ್ತಿರೋದ್ರಿಂದ ಅವ್ರ ಮಾತು ಕೇಳೋದಕ್ಕೂ ಚೆನ್ನಾಗಿರುತ್ತೆ. ಸೊ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಮತ್ತು ಪಟ ಪಟ ಅಂತ ಮಾತಾಡ್ತಾ ಇರ್ತಾರೆ. ಸೊ ಆ್ಯಸ್ ಯೂಶ್ವಲ್ ಅವರು. ಬಾಂಬ್ ನನಗೆ ಇದರಲ್ಲಿ ಅಂದರೆ ಇದು ಅಶ್ವಿನಿ ಗೌಡರು ಅಂತ ಅನಿಸ್ತಾರೆ. ಬಟ್ not a dangerous ಅಂತ ಏನು ಅನಿಸಲ್ಲ, ಬಟ್ ಅನ್ಸೋದು ಸೌಂಡ್ ಜಾಸ್ತಿ ಮತ್ತು ಇಂಪ್ಯಾಕ್ಟ್ ಜಾಸ್ತಿ ಅಂತ. ಯಾಕೆ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅವರು ಚಿಕ್ಕ ಚಿಕ್ಕ ವಿಷಯಕ್ಕೂ ಸುಮ್ಮನೆ ಗಲಾಟೆ ಮಾಡ್ಕೊತ ಹೋಗ್ತಾರೆ, ಅಥವಾ ಅಲ್ಲಿ ತಂದಿಡೋದು ಆ ಥರದ್ದೆಲ್ಲ ಸ್ವಲ್ಪ ಮಾಡ್ತಿರೋದ್ರಿಂದ ಮತ್ತು ಅದರಿಂದ ಏನೋ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಅವರೇನು ಒಂದು ಗಲಾಟೆ ಮಾಡ್ಕೊಂಡು ಹೋಗ್ತಾರಲ್ವ, ಅಥವಾ ಬೇರೆಯವ್ರು ಏನಾದರೂ ಗಲಾಟೆ ಮಾಡ್ತಿದ್ರೆ ಇವ್ರು ಏನಾದರೂ ಹೇಳಕ್ಕೆ ಹೋಗ್ತಾರಲ್ವ, ಅದರಿಂದ ತುಂಬ ಇಂಪ್ಯಾಕ್ಟ್ ಆಗುತ್ತೆ ಬೇರೆಯವರಿಗೆ. ಸೊ ಹಾಗಾಗಿ ನನಗೆ ಅವರು ಅಂತ ಅನಿಸುತ್ತೆ. ಭೂಚಕ್ರ ಯಾರು ಅನಿಸುತ್ತೆ ಅಂದರೆ ನಮ್ಮ ಮಲ್ಲಮ್ಮ ಅವರು. ಯಾಕೆ ಅಂತಂದರೆ ಅವರಿಗೆ ಒಬ್ಬರ ಮೇಲೆ ಒಂದು ಒಪಿನಿಯನ್ ಬಂತು ಅಂದರೆ ಅವ್ರು ಅದನ್ನು ಚೇಂಜೇ ಮಾಡ್ಕೊಳ್ಳಲ್ಲ, ಅಂದರೆ ಅದರಲ್ಲೇ ಸುತ್ಕೊಂಡು ಅಥವಾ ಅದನ್ನದನ್ನೇ ಹೇಳ್ಕೊಳ್ತಾ ಇರ್ತಾರೆ. ಅವ್ರಿಗೆ ಒಬ್ಬರ ಬಗ್ಗೆ ಯಾರಾದರೂ ಒಂದು ಸತಿ ನೆಗೆಟಿವ್ ಹೇಳಿದ್ರೆ ಅದು ಅವ್ರಿಗೆ ನಿಜ ಅಂತ ಅನಿಸಿದ್ರೆ ಅವ್ರು ಅದನ್ನು ಚೇಂಜೇ ಮಾಡ್ಕೊಳಲ್ಲ, ಅಲ್ಲೇ ಸುತ್ತಾಡ್ಕೊಂಡು ಅದನ್ನೇ ಅಂದ್ಕೊಂಡಿರ್ತಾರೆ. ನೆಕ್ಸ್ಟು ಬಿಜ್ಲಿ, ಬರೀ ಸೌಂಡ್, ಹಾನಿ ಇಲ್ಲ, ಏನು ವಿಷಯ ಇಲ್ಲ. ಇದು ಯಾರು ಅನಿಸುತ್ತೆ ಅಂದರೆ ನನಗೆ ಧ್ರುವಂತವ್ರು ಅಂತ ಅನಿಸ್ತಾರೆ. ಯಾಕೆ ಅಂತಂದರೆ ಅವರು ತುಂಬ ಜೋರಾಗಿ ಸೌಂಡ್ ಮಾಡ್ತಾರೆ. ಸಮ್ಟೈಮ್ಸ್ ನನಗನ್ಸೋದು ಅದರಲ್ಲೇನು ಒಂದು ವ್ಯಾಲ್ಯೂ ಇರಲ್ಲ, ಅಥವಾ ಅದೇನು ಅವಶ್ಯಕತೆಯೇ ಇರಲ್ಲ. ಸುಮ್ಮ ಸುಮ್ಮನೆ ಅವಶ್ಯಕತೆ ಇಲ್ಲದಿರೋ ಜಾಗದಲ್ಲೆಲ್ಲ ಅವರು ವಾಯ್ಸ್ ರೈಸ್ ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ಅದರಿಂದ ಏನು ಯೂಸು ಇಲ್ಲ ಅಂತ ಅನಿಸುತ್ತೆ. ನೆಕ್ಸ್ಟು ಸುಸುರುಬತ್ತಿ ಅಂದರೆ ಪಟಾಕಿ ಜೊತೆ ಫ್ರೀ ಅಂತ. ಇದು ನನಗೆ ಜಾನ್ವಿ ಅವರು ಅನಿಸ್ತಾರೆ. ಯಾಕೆ ಅಂತಂದರೆ ಅವ್ರು ಏನು ಹೇಳ್ತಾರೋ ಅದಕ್ಕೆಲ್ಲ ಇವರು ಹ್ಞೂ ಹ್ಞೂ ಅಂತ ಇರೋದು, ಅಥವಾ ಅವ್ರೇನಾದರೂ ಜಗಳಕ್ಕೆ ಹೋದರೆ ಇದರಲ್ಲಿ ಅವರು ಕಡ್ಡಿ ಅಳ್ಳಾಡ್ಸ್ಕೊಂಡು ಹೋಗೋದು. ಸೊ ಹೀಗಾಗಿ ಇವರು ಅಶ್ವಿನಿ ಅವ್ರ ಜೊತೆಗೆ ಇವರು ಫ್ರೀ. ಫ್ಲವರ್ ಫಾಟ್ ಅಂದರೆ ನನಗೆ ಸ್ಪಂದನ ಅಂತ ಅನಿಸ್ತಾರೆ. ಯಾಕೆ ಅಂತಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾರೆ, ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಅಲ್ಲಿ ಅಲ್ಲಿ ಓಡಾಡ್ಕೊಂಡಿರ್ತಾರೆ. ನನಗೆ ಯಾಕೋ ಅವರು ಅಷ್ಟೊಂದು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅವ್ರ ಕಡೆಯಿಂದ ಅಂತ ಇನ್ನೂವರೆಗೂ ಅನಿಸಿಲ್ಲ. ಇನ್ನು ನೆಕ್ಸ್ಟು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ನೋಡೋಣ ಹೆಂಗೆ ಅನಿಸುತ್ತೆ ಅಥವಾ ಹೆಂಗಿರುತ್ತೆ, ಅವ್ರದ್ದು ಏನಾದರೂ ಕಾಂಬಿನೇಷನ್ ಆಗುತ್ತಾ ಏನು ಅಂತ ನೋಡೋಣ.
ಸೊ ಇಲ್ಲಿ ತನಕ ಹಾಗೆ ಅನಿಸಿದೆ. ಸೊ ನಿಮಗೆ ಯಾವ್ಯಾವ ಪಟಕ್ಕೆ ಯಾರ್ಯಾರು ಸೂಟ್ ಆಗುತ್ತೆ ಅಂತ ಅನಿಸುತ್ತೆ, ಅಥವಾ ನಿಮಗೆ ಯಾರ ಬಗ್ಗೆ ಏನಾದರೂ ಅನಿಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ವೈಲ್ಡ್ ಕಾರ್ಡ್ entry ಅವ್ರು ಬಂದ್ಬಿಟ್ಟು ರಘು. ಇವರನ್ನು ನೋಡಿ ಏನು ಅನಿಸ್ತು ಅಂದರೆ ಇವ್ರು ಸ್ವಲ್ಪ ಸಿಟ್ಟು ಮಾಡ್ಕೊತಾರೆ ಅಂತ ಹೇಳಿದಾಗೆ ಅವ್ರನ್ನ ನೋಡಿದ್ರೂ ಸ್ವಲ್ಪ ಹಾಗೆ ಅನಿಸುತ್ತೆ. ಇವರು ಜೊತೆ ಅವ್ರ ಥರ ಆಗ್ತಾರಾ ಅಂತ ನೋಡೋಣ. ನೋಡಿದ್ರೇ ಸ್ವಲ್ಪ ಮಾತು ಜಾಸ್ತಿ ಆಡ್ತಾರೆ ಅಂತ ಅನಿಸುತ್ತೆ, ಖಡಕ್ ಆಗಿದ್ದಾರೆ ಅಂತ ಅನಿಸುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ. ಬಿಲ್ಡಪ್ ಏನೋ ಕೊಟ್ಕೊಂಡು ಹೋಗಿದ್ದಾರೆ, ನೋಡೋಣ ಅದಕ್ಕೆ ಸರಿಯಾಗೋ ಹಾಗೆ ಇವರು ಇರ್ತಾರಾ ಅಥವಾ ಇವರು ಅಶ್ವಿನಿ ಅವರಿಗೆ ಕೌಂಟ್ರ್ ಕೊಡ್ತಾರಾ ಏನು ಅಂತ ನೋಡೋಣ. ಇನ್ನು ಸೆಕೆಂಡ್ ಎಂಟ್ರಿ ಬಂದು ರಿಷಾ ಗೌಡ. ಫಿಸಿಕಲ್ ಆಗಿ ತುಂಬ ಫಿಟ್ ಇದ್ದಾರೆ. ಇವ್ರನ್ನ ನೋಡಿ ಏನು ಅನ್ನಿಸ್ತು ಅಂದರೆ ಇವರು ಫಿಸಿಕಲ್ ಆಗಿ ಫಿಟ್ ಇದ್ದಾರೆ, ಸ್ವಲ್ಪ ಮಾತನ್ನು ಜಾಸ್ತಿ ಆಡ್ತಾರೆ ಮತ್ತೆ ಖಡಕ್ ಆಗಿದ್ದಾರೆ ಅಂತ ಅನ್ನಿಸ್ತು. ಸೊ ಇಂಥವ್ರೊಬ್ರು ಬೇಕಾಗಿತ್ತು. ಯಾಕೆಂತಂದರೆ ಇಲ್ಲಿ ಬಿಗ್ ಬಾಸ್ ಮನೆಯ ಒಳಗಡೆ ಇರೋದ್ರಲ್ಲಿ ಅಶ್ವಿನಿ ಗೌಡವರು ತುಂಬ ಜಾಸ್ತಿ ಮಾತಾಡ್ತಾ ಇದ್ರು. ಸೊ ಅವ್ರನ್ನ ಹಿಡಿತಲ್ಲಿ ಇಟ್ಕೊಳಕ್ಕೆ ಇವರೊಬ್ಬರು ಇಂಥವ್ರೊಬ್ರು ಬೇಕು. ಸೊ ಇವರು ಹುಡುಗಿ ಆಗಿರೋದ್ರಿಂದ ಸ್ವಲ್ಪ ಹುಡುಗಿ ಹುಡುಗಿ ಸ್ವಲ್ಪ ಫೈಟಿಂಗ್ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ಫೈಟಿಂಗ್ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ಇವರು ಶೋಭಾ ಶೆಟ್ಟಿ ಅವ್ರು ಬಂದಿದ್ರಲ್ಲ, ಅವ್ರ ಥರ ಆಗದಿದ್ದರೆ ತುಂಬ ಒಳ್ಳೆಯದು. ಅವರು ಹಿಂಗೆ ಹೇಳ್ಕೊಂಡು ಬಂದಿದ್ದರು, ಬಟ್ ಅವ್ರದ್ದು ಸ್ವಲ್ಪ ಫಿಸಿಕಲ್ ಪ್ರಾಬ್ಲಮ್ಸಿಂದ ಅಥವಾ ಅವ್ರದ್ದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ಇಶ್ಯೂಸಿಂದ ಅವರು ಮನೆಗೆ ಹೋಗಬೇಕಾಯ್ತು. ಇವರು ತುಂಬ ಖಡಕ್ಕಾಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಆಡ್ತಾರೆ ಅಥವಾ ಇನ್ನೂ ಎಂಟರ್ಟೈನ್ ಮಾಡ್ತಾರೆ ಅಂತ ಅನಿಸುತ್ತೆ. ಇನ್ನೂ ಜಾಸ್ತಿ ಯಾರಿಗೂ ಫೇವ್ರೇಟ್ಸ್ ಅಂತ ಕೆಲವೊಬ್ಬರನ್ನ ಬಿಟ್ಟರೆ ಇನ್ನೂ ಯಾರೂ ಅಷ್ಟೊಂದು ಹೈಲೈಟ್ ಆಗಿಲ್ಲ. ಸೊ ಇವರು ಮೂರನೇ ವಾರಕ್ಕೆ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಜನಕ್ಕೆ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ. Next third wild card entry Suraj Singh ಅವರು. ಅವರು ತುಂಬ ನೋಡೋದಕ್ಕಂತೂ ತುಂಬ ಚೆನ್ನಾಗಿದ್ದಾರೆ. ಫೀಮೇಲ್ ಕಂಟೆಸ್ಟೆಂಟ್ಸ್ಗೂ ಇವರಿಗೂ ಸ್ವಲ್ಪ ಫ್ಯಾನ್ಸ್ ಅಥವಾ ಬಿಗ್ ಬಾಸ್ ನೋಡೋರು ಸ್ವಲ್ಪ ಕನೆಕ್ಷನ್ ಮಾಡಬಹುದೇನೋ ಅಂತ ಅನಿಸುತ್ತೆ ನನಗೆ. ನೋಡೋಣ ಏನಾಗುತ್ತೆ ಅಥವಾ ಅವ್ರ ಜೊತೆಗೆ ಯಾರು ಸ್ವಲ್ಪ ಕ್ಲೋಸ್ ಆಗ್ತಾರೆ ಅಂತ ನೋಡೋಣ. ಕ್ಯಾರೆಕ್ಟ್ರು ತುಂಬ ಇಷ್ಟ ಆಯಿತು. ಇವ್ರು ಸ್ವಲ್ಪ ಸೈಲೆಂಟ್ ಅಂತಲೇ ಅನಿಸುತ್ತೆ, ಸ್ವಲ್ಪ ಕಡಿಮೆ ಮಾತಾಡ್ತಾರೆ ಮಾತಾಡ್ತಾರೆ ಅಂತಲೂ ಅನಿಸುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಇವತ್ತಿಗಿಷ್ಟೇ. ಇವರು ಹೋಗಿ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಹೋಗಿ ಹೇಗಿರ್ತಾರೆ ಏನು ಅನ್ನೋದನ್ನು ನೋಡೋಣ. Thank you so much guys. Subscribe to my channel and like, share and comment. Bye guys.